ನನ್ನ ಹೆಸರು ಡಾಕ್ಟರ್ ಮೊಹಮ್ಮದ್ ಫಾರೂಕ್ ಪಾಷಾ ಅಂದ್ಬಿಟ್ಟು. ಆ, ಬೆಂಗಳೂರು ವಿಶ್ವವಿದ್ಯಾಲಯ in association with I A A ಮತ್ತು B U T C C M ಜೊತೆ ಎರಡು ದಿನದ ಅಂತಾರಾಷ್ಟ್ರೀಯ ನಾವು ಕಾರ್ಯಾಗಾರ ಹಾಗೂ ಕಾನ್ಫರೆನ್ಸ್ನ ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಈಗಿನ ಕಾಲಘಟ್ಟದಲ್ಲಿ ನಮ್ಮ ವಾಣಿಜ್ಯ ಹಾಗೂ ಬೇರೆ ಎಲ್ಲ ಕ್ಷೇತ್ರದಲ್ಲಿ ಆಗ್ತಾ ಇರತಕ್ಕಂಥ ಬದಲಾವಣೆ, ಅದು ಎ ಐ ಇರ್ಬೋದು, ಟೆಕ್ನಾಲಜಿ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಗಳು ಇರ್ಬೋದು. ಸೊ ಅದನ್ನ ನಾವು ಥೀಮ್ ಆಗಿ ಇಟ್ಕೊಂಡು ನಾವು ಎರಡು ದಿನದ ಕಾರ್ಯಾಗಾರಗಳನ್ನ ಮಾಡ್ತಾ ಇದೀವಿ. ಈ ಪರ್ಟಿಕ್ಯುಲರ್ಲಿ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಕಾನ್ಫರೆನ್ಸ್ ಏನಿದೆ, ಇಲ್ಲಿಗೆ ನಮಗೆ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಪೇಪರ್ಗಳನ್ನು ನಾವು, ಕಾನ್ಫರೆನ್ಸ್ ರಿಸರ್ಚ್ ಪೇಪರ್ಗಳನ್ನು ನಾವು ತಗೊಂಡಿದ್ದೀವಿ. ಇದೆಲ್ಲ ಮೂಲತಃ ನಮ್ಮ ವಾಣಿಜ್ಯ ಅಭಿವೃದ್ಧಿಗೆ, ಸ್ಪೆಷಲಿ ಮಾರ್ಕೆಟಿಂಗ್, ಇನ್ಫಾರ್ಮೇಷನ್ ಟೆಕ್ನಾಲಜಿ, ಇದೆಲ್ಲ ಕ್ಷೇತ್ರಗಳಿಗೆ ಉಪಯೋಗ ಆಗುವಂಥದ್ದು. ಇದಕ್ಕೆ ನಮಗೆ ಅಂತಾರಾಷ್ಟ್ರೀಯ ಪ್ರೊಫೆಸರ್ಗಳು ಸಹ ಇದಕ್ಕೆ ಕೈ ಜೋಡಿಸಿದ್ದಾರೆ. ಅವ್ರ ಕಡೆಯಿಂದ ಸುಮಾರು ಮೂರರಿಂದ ನಾಲ್ಕು ಲೈವ್ ಅಥವಾ ಅಥವಾ ಆನ್ಲೈನ್ ಅಥವಾ ಯೂಟ್ಯೂಬ್ ಕಡೆಯಿಂದ ಅವರು ಸೆಷನ್ಸ್ನ ತಗೊಳ್ತಾ ಇದ್ದಾರೆ. ಪ್ಲಸ್ ನಮ್ಮ ಲೋಕಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಇರ್ಬೋದು, ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಂದ ಇರ್ಬೋದು, ಎಲ್ಲರೂ ಬಂದು ಡೆಲಿಗೇಟ್ಸ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದರ ಒಂದು ಪ್ರಾಮುಖ್ಯತೆ ಏನಪ್ಪಾ ಅಂದ್ರೆ, ನಾವು ಈಗಿನ ಕಾಲಘಟ್ಟಕ್ಕೆ particularly chat G P T ಇರ್ಬೋದು, ಎ ಐ ಇರ್ಬೋದು, ಪರ್ಟಿಕ್ಯುಲರ್ಲಿ ಈಗ ಇರ್ತಕ್ಕಂಥ ನಮ್ಮ ಆನ್ಲೈನ್ ಟ್ರಾನ್ಸಾಕ್ಷನ್ ಇರ್ಬೋದು. ಬರೀ ನಾನು ಟ್ರಾನ್ಸಾಕ್ಷನ್ ಅಂತ ಹೇಳಕ್ ಬರಲ್ಲ, ಹಾಗೆ ಅದರಲ್ಲಿ ಆಗಿರ್ತಕ್ಕಂಥ ಸೈಬರ್ ಕ್ರೈಮ್ಸ್, ಅದ್ರ ಬಗ್ಗೆನೂ ನಾವು ಸ್ವಲ್ಪ ಒತ್ತುವನ್ನು ಕೊಡ್ತಾ ಇದ್ದೀವಿ. ಈಗ ಎಲ್ರಿಗೂ ಗೊತ್ತಿರೋದಾಗೆ ತುಂಬಾ ಜನ ಮೋಸ ಹೋಗೋದು, ವಂಚನೆ ಹೋಗೋದು, ಫ್ರಾಡ್ ಆಗೋದು, ಇದೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಅದ್ರ ಬಗ್ಗೆನೂ ನಾವು ಸಂಪೂರ್ಣವಾದ ಮಾಹಿತಿಯನ್ನು ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಈ ವಿದ್ಯಾರ್ಥಿಗಳು ಸಹ ಪೇಪರ್ಸ್ ನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ನಾವು ಎಲ್ರಿಗೂ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಎಚ್ ಎನ್ ಆಡಿಟೋರಿಯಂನಲ್ಲಿ ಎರಡು ದಿನದ ಮಟ್ಟಿಗೆ ಏ- ಏನೇನು ಅವರಿಗೆ ವ್ಯವಸ್ಥೆಯನ್ನ ಮಾಡಬೇಕು, ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಈ ಕಾರ್ಯಾಗಾರದ ಮುಖಾಂತರ ಇಡೀ ರಾಜ್ಯದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ನಾವು ಹೊಸ ವಿಷಯ ಅಥವಾ ತಂತ್ರಜ್ಞಾನದ ಬಗ್ಗೆ ನಾವು ಜ್ಞಾನವನ್ನ ಪಡೆದಿದ್ದೀವಿ, ಅದನ್ನ ಎಲ್ಲರಿಗೂ ತಲುಪುವಂತ ಒಂದು ಪ್ರಯತ್ನವನ್ನ ಮಾಡುವಂಥದ್ದು. ಇದಕ್ಕೆ ಕೈ ಜೋಡಿಸ್ತಕ್ಕಂಥ ವಿಶ್ವವಿದ್ಯಾಲಯ ಇರ್ಬೋದು ಅಥವಾ A I A I A A ಇರ್ಬೋದು, B U T C M ಇರ್ಬೋದು, ಮತ್ತೆ ಎಲ್ಲ ನಮ್ಮ ಬೇರೆ ಬೇರೆ ಸ್ಪಾನ್ಸರ್, ಎಸ್ ಬಿ ಐ ಇರ್ಬೋದು, ಬೇರೆ ಎಲ್ಲ ಕಾಲೇಜ್ಗಳು ನಮಗೆ ಸ್ಪಾನ್ಸರ್ಸ್ ಕೊಟ್ಟು ನಮ್ಮ ನಮಗೆ ಅವ್ರು ಮೋಟಿವೇಟ್ ಮಾಡಿದ್ದಾರೆ. ಎಲ್ಲರೂ ಸೇರಿ ನಾವು ಒಂದು ಪ್ರಯತ್ನ ಮಾಡಿದ್ದೀವಿ. ಇದರ ಸಂಪೂರ್ಣ ಮಾಹಿತಿ ಅಥವಾ ಉಪಯೋಗ ಏನಪ್ಪಾ ಅಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಹೋಗ್ಬೇಕು. ನಾವೆಲ್ಲ ಸುಮಾರು ಐನೂರಕ್ಕಿಂತ ಹೆಚ್ಚು ಪ್ರಾಧ್ಯಾಪಕರು ಇಲ್ಲಿ ಇಲ್ಲಿ ಇವತ್ತಿದ್ದೀವಿ. ನಾವೆಲ್ಲರೂ ಸೇರಿ ಏನು ಇವತ್ತು ನಾವು ಮಾಹಿತಿನ ತಗೊಳ್ತಾ ಇದ್ದೀವಿ, ಅದು ನಮ್ಮ ನಮ್ಮ ಕಾಲೇಜ್ಗಳಲ್ಲಿ, ನಮ್ಮ ನಮ್ಮ ಕ್ಲಾಸ್ ರೂಮ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ತಲುಪಿಸೋ ತಲುಪಿಸುವಂತ ಒಂದು ಪ್ರಯತ್ನ ಖಂಡಿತವಾಗ್ಲೂ ನಾವು ಮಾಡ್ತೀವಿ.